ಸರಿ, ಆ ಸಿನಿಮಾ ಮಾಡೋಣ, ನೀವು ಕತೆ ಹೇಳಿ ಅಂತೇಳಿ, ಕತೆ ತುಂಬ ಇಷ್ಟ ಆಯಿತು. ಸರಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಸಿನಿಮಾ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು ಆ ಸಿನಿಮಾಗೆ ಹೋದಾಗ ಇವರು ನನಗೆ ಪರಿಚಯ ಆದರು. ಆ ಪರಿಚಯ ಆದಾಗ ಮನಸ್ಸಲ್ಲಿ ಏನೋ ನೋವಿಟ್ಕೊಂಡು ತುಂಬ ಇದನ್ನ ಇದು ಮಾಡ್ತಾ ಇರಬೇಕಾಗಿದ್ದಾಗ ಏನು ನೋವು ಇಟ್ಕೊಂಡಿದ್ದೀರ ಅಂತ ಕೇಳಿದೆ ನಾನು. ಸರ್, ಹಿಂಗೆ ಪ್ರಾಜೆಕ್ಟ್ ಮಾಡಿದ್ದೀನಿ, ತುಂಬ ನೋವಲ್ಲಿ ಮಾಡಿದ್ದೀನಿ, ಆ ಪ್ರಾಜೆಕ್ಟ್ ರಿಲೀಸ್ ಆಗಬೇಕಾದ್ರೆ ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ಇದು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಆ ಸಿನಿಮಾ ನಾನು ನೋಡ್ಬಿಟ್ಟು ತೀರ್ಮಾನ ತೊಗೊತೀನಿ ಅಂತ ಹೇಳಿದೆ ನಾನು ಅವ್ರಿಗೆ. ಆ ಸಿನಿಮಾನ ನೋಡ್ಬಿಟ್ಟು ಆದಮೇಲೆ ನನಗೆ ಗೊತ್ತಾಯಿತು, ಇವರಲ್ಲಿ ಒಂದು ಒಳ್ಳೆ ಕಲೆ ಇದೆ, ಒಂದು ಒಳ್ಳೆ ಇದಿದೆ, ಇವ್ರಿಗೊಂದು ಭವಿಷ್ಯ ಇದೆ ಅಂದ್ಬಿಟ್ಟು ಆ ಸಿನಿಮಾಗೆ ನಾನು ರಿಲೀಸ್ ಮಾಡ್ತೀನಿ, ಎಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೈಗೊಂಡ್ಕೊಂಡು ಇಲ್ಲಿವರೆಗೂ ತಂದಿದ್ದೀವಿ ನಾವು. 18ನೇ ತಾರೀಕು ರಿಲೀಸ್ ಆಗೋವರೆಗೂ ತಂದಿದ್ದೀನಿ. ಇದು ಹೀಗೆ ಅವರಿಗೆ ಒಂದು ಒಳ್ಳೆ ಯಶಸ್ಸು ಕೊಟ್ಟು ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದೇನೆಂದರೆ, ಆ ಸಿನಿಮಾ ತೆಗಿಬೇಕಾಗಿರ್ ಇದ್ರೆ ತುಂಬ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಗಳನ್ನ ಕಣ್ಣಲ್ಲಿ ನಾನು ನೋಡಿದ್ದೀನಿ. ಆ ಕಷ್ಟದಲ್ಲಿ ಏನು ಇರುತ್ತೆ ಒಬ್ಬ ಡೈರೆಕ್ಟರ್ಗೆ ಅಂತ ಅಂದರೆ, ಸಿನಿಮಾ ಅಂದರೆ ಏನೋ ತಿಳ್ಕೊಂಬಿಡ್ತಾರೆ. ಅಷ್ಟೇ ಕಷ್ಟ, ಅಷ್ಟೇ ಒಂದೊಂದು ವಿಧಾನನೂ ಇರುತ್ತೆ ಅವ್ರಿಗೆ. ಅವ್ರದೇ ಆದ ಒಂದು ಕನಸಿರುತ್ತೆ. ಆ ಕನಸಿಗೆ ಎಷ್ಟು ಜನ ತೊಂದರೆಗಳು ಕೊಡ್ತಾರೆ, ಎಷ್ಟು ಜನ ಇದನ್ನ ಮಾಡ್ತಾರೆ ಅಂತ ತುಂಬ ನಾನು ಹೇಳಬೇಕಾಗಿರೋದು ಏನೂ ಇಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ರೀತಿ ಯಾರೇ ಆಗಿರಲಿ, ಒಬ್ಬ ಪ್ರೊಡ್ಯೂಸರ್ಸ್ ಅಂತ ಬಂದಾಗ ದಯವಿಟ್ಟು ಒಬ್ಬ ಡೈರೆಕ್ಟರ್ಸ್ಗೆ ಕಷ್ಟ ಕೊಡಬೇಡಿ. ನಾನು ಕೇಳೋದಿಷ್ಟೇ. ಯಾಕಂದರೆ ಒಂದು ಕತೆ ಮಾಡಬೇಕಾದ್ರೆ ಅವ್ರಿಗೆ ಒಂದು ಏನೋ ಒಂದು ಇರುತ್ತೆ ಕನಸು. ಅವ್ರಿಗೆ ಕನಸು ಬಿಟ್ಟಾಗ ಆ ಕತೆ ಬರುತ್ತೆ, ಸಿನಿಮಾನು ಚೆನ್ನಾಗಿ ಬರುತ್ತೆ. ಏನೋ ಒಂದು ಎಲ್ಲರೂ ಕೇಳ್ದಂಗೆ ಇರುತ್ತೆ. ಯಾರೋ ಮಾತು ಕೇಳಿ ಒಂದು ಇದನ್ನ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಂದು ಟೀಮು ಹೊರಟೋಗ್ಬಿಡುತ್ತೆ, ಸಿನಿಮಾನೇ ಕೆಟ್ಟೋಗ್ಬಿಡುತ್ತೆ. ಯಾವತ್ತೂ ಆ ಕೆಲಸ ಯಾವ ಪ್ರೊಡ್ಯೂಸರು ಮಾಡಬಾರ್ದು. ಇದನ್ನು ನಾನು ಕೇಳ್ಕೊತೀನಿ. ದಯವಿಟ್ಟು ಯಾರೇ ಒಬ್ಬರು ಡೈರೆಕ್ಟರ್ ಇರ್ಬೋದು, ಅವ್ರಿಗೆಲ್ಲರೂ ಒಂದು ಇದನ್ನು ಕೊಡಿ. ಅವರು ತುಂಬ ಆ ಸಿನಿಮಾಗಳಿಗೆ ಏನೋ ಒಂದು ಒಳ್ಳೆ ಕತೆ ಕೊಟ್ಟು ಪ್ರತಿಯೊಬ್ಬರಿಗೂ ಏನೋ ಒಂದು ಮೂಡಿಸೋದಕ್ಕೆ ಹೊರಟಿರ್ತಾರೆ ಅವರು. ಪ್ರತಿಯೊಬ್ಬರು ಹೊಸ ನಾಯಕರನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಹೇಳ್ತಾರೆ ಸುಮ್ಮನೆ ಈ ಸಿನಿಮಾದಲ್ಲಿ ಅವ್ರು ಬಂದರು ಇವ್ರು ಬಂದರು ಸ್ಟಾರ್ ಹಾಕ್ತಾರೆ. ಸ್ಟಾರ್ ಹಣೆ ಬರ ಇದ್ರೆ ಸ್ಟಾರ್ ಹಾಕ್ಬಿಡ್ತಾರೆ, ಹಣೆ ಬರ ಇಲ್ಲ ಅಂದ್ರೆ ಸ್ಟಾರ್ ಆಗಲ್ಲ. ಏನೋ ಒಂದು ನಡ್ಕೊಂಡು ಹೋಗುತ್ತೆ. ಒಂದು ಹೊಸೊಬ್ಬರಿಗೆ ಚಾನ್ಸ್ ಕೊಟ್ಟು ಅವ್ರನ್ನ ಒಂದು ತಲೆ ಮೇಲೆ ತರೋದಿದೆಯಲ್ಲ, ಇದು ತುಂಬಾ ಗ್ರೇಟ್ ಆಫ್ ಅಂತ ನಾನು ಕೇಳ್ಕೊಂತೀನಿ. ಇಂಥ ಡೈರೆಕ್ಟರ್ ಸಿಗ್ಬೇಕಾದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು ನಾವು. ಒಬ್ಬ ಹೊಸೊಬ್ಬರನ್ನ ನಾವು ಕಲೆ ಮಾಡಿಸಿ ಅದನ್ನ ಒಂದು ಇದ್ರ ಮೇಲೆ ನೋಡ್ಸೋದು ಅಷ್ಟು ಸುಲಭ ಅಲ್ಲ. ನಾನು ಇಷ್ಟು ಮಾತುಗಳನ್ನ ಹೇಳ್ಬಿಟ್ಟು ಕುಮಾರ್ ಬಗ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದಿಷ್ಟೇ, ನೀವು ನೋಡಿದ್ದೀರಿ, ಅದಕ್ಕೆ ಏನು ಇದನ್ನು ಮಾಡಬೇಕು ಅನ್ನೋದನ್ನ ನಿಮ್ಮ ಕಡೆಯಿಂದ ನೀವು ಕೊಟ್ಟು ಅವ್ರನ್ನ ಗೆಲ್ಸಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂತೀನಿ.
So thank you, thank you so much, sir. And
ನಾನು ನಮಸ್ಕಾರ ಮಾಡ್ತೀನಿ. ಈ ಕತೆ ಈ ಕತೆ ನಾನು ಸುಮಾರು ಜನಕ್ಕೆ ಕೇಳಿದೆ, ನಾನು ಮಾಡಲ್ಲ, ಪ್ರೊಡ್ಯೂಸ್ ಮಾಡಲ್ಲ ಅಂತ ಅಂದರು. ಆಮೇಲೆ ಇನ್ನು ಕೆಲವರು ಆಶ್ವಾಸನೆ ಕೊಟ್ಟರು. ಒಂದು 2 ವರ್ಷ ಟೈಮ್ ವೇಸ್ಟ್ ಆಯಿತು. ಕರೋನಾಕ್ಕಿಂತ ಮುಂಚೆ ಈ ಕತೆ, ಮೂಲ ಕತೆ ನಾನು ಫುಲ್ ಹೇಳಿದೆ ಅವ್ರಿಗೆ, ಪ್ರೊಡ್ಯೂಸರ್ಸ್ಗೆ. ಸುಮಾರು ಪ್ರೊಡ್ಯೂಸರ್ಸ್ ಗಾಂಧಿನಗರದಲ್ಲಿ ಕರೆಸಿ ಕರೆಸಿ ನನಗೆ ತುಂಬ ಅವಮಾನ ಆಯಿತು ಕೆಲವು ಕಡೆ. ಅವಮಾನ ಆದಮೇಲೆ ತಡಿ, ಇದು ಈ ಕನಸಿನ ಪ್ರಾಜೆಕ್ಟ್ ಇದು ಹೆಂಗಾರ ಮಾಡಿ ಆಚೆಗೆ ತರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ತುಂಬ ಮನಸ್ಸಿಗೆ ನೋವಾಯಿತು. ಈ ಕತೆ ಮೂಲ ಎಲ್ಲಿ ಹುಟ್ಟಿತು ಅಂತಂದರೆ ಬಾಂಬೆಲಿ ಹುಟ್ಟಿತು. ಈ ಬಾಂಬೆಗೆ ನಾನು TV rates, dubbing rates ಎಲ್ಲ ಮಾಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ತೀನಿ. ಅಲ್ಲಿ ನಮ್ಮ ಸ್ನೇಹಿತರು ಒಬ್ಬರಿದ್ದರು, ನರೇಶ್ ಪಾಟೀಲ್ ಅಂತ. ಅವರು ಹೋದಾಗ ನೀವು ಡೈರೆಕ್ಟರ್ ಅಲ್ವಾ, ಡೈರೆಕ್ಟರ್ ಅಲ್ವಾ, ನೀವು ಬನ್ನಿ ಸರ್, ಒಂದು ಒಳ್ಳೆ ನಿಮ್ಮ ಹತ್ರ ಮಾತಾಡ್ಬೇಕು, ಬನ್ನಿ ಸರ್ ಅಂತ ಅಂದರು. ವಯಸ್ಸಾದ ವೃದ್ಧೆ ವೇಶ್ಯೆ ಅವರು. ಆ ವೇಶ್ಯೆ ಪರಿಚಯ ಮಾಡಿಕೊಟ್ರು. ಅಲ್ಲಿ ಬಾಂಬೆ ಸೆಂಟ್ರಲ್ಲಿ ಒಂದು ಹೋಟ್ಲು, ಅಲ್ಲಿ ಪರಿಚಯ ಮಾಡಿಕೊಟ್ರು. ಅವ್ರು ನೋಡಿದ್ರೆ ಅಣ್ಣನ ಮುದುಕಿ ಆಗ್ಬಿಟ್ಟಿದ್ದಾರೆ ಈಗ. 90ರ ದಶಕದಲ್ಲಿ ನಡೆದಿರೋಂಥ ಘಟನೆ ಇದು. ಅಂದರೆ ಅವರು ವೇಷ ಈಗ ಕಥೆಯಲ್ಲಿ ನಾಯಕ ನಾಯಕಿ ಮಾಡಿದಾರೆ ನಮ್ಮ ಇದರಲ್ಲಿ, ಅವರ ಮೂಲ ಅವ್ರು ಇದಾರಲ್ಲ, ಅವ್ರು ತೀರೋಗ್ಬಿಟ್ಟಿದ್ದಾರೆ. ಅವ್ರ ಫ್ರೆಂಡು ಇವ್ರ ಅಜ್ಜಿ ನನಗೆ ಕಥೆ ಹೇಳಿದ್ರು. ನೋಡ್ರಿ, ಅವ್ರದ್ದು ಲೈಫು ಈ ವೇಷ ಅಡ್ಡಕ್ಕೆ ತಗೊಂಡೋಗಿ ತಗ್ಲಾಕ್ಸಿ ಅಮಾಯಕರನ್ನು ತಗೊಂಡೋಗಿ ಹಾಳು ಮಾಡ್ತಾರಲ್ಲ ಕೆಲವರು, ಆ ಘಟಕದಲ್ಲಿ ನಡೆದಿರೋಂಥ ಘಟನೆ ಅದು. ಆ ಕತೆ ನನಗೆ ಕೇಳಿದಾಗ, ಅವ್ರ ಅಜ್ಜಿ ಹತ್ರನೇ ಕೇಳಿದಾಗ ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇದು ಈ ಕಥೆನೇ ಮಾಡ್ಬೇಕು ನಾನು ಅಂತ ಅಂದ್ಬಿಟ್ಟು ಫುಲ್ ಸ್ಟಡಿ ಮಾಡಿದೆ. ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಮಾಡಿಕೊಂಡೆ. ಮೂಲ ಕತೆ ಅಜ್ಜಿ ಹತ್ರ ತಗೊಂಡೆ. 10% ನನ್ನ ಕಮರ್ಷಿಯಲ್ಗೆ ಅಟ್ಯಾಚ್ ಮಾಡ್ಕೊಂಡು 90% ಅವ್ರ ಅಜ್ಜಿ ಹೇಳಿದ ಕಥೆನೇ ಇದು ಮಾಡಿದೆ. ಆ ಕತೆ ನಾನು ಹೇಳಬಾರ್ದು, ಮೇನು ನಡೆದಿರಲ್ಲ, ನಡೆದಿ ಇವತ್ತು ನಾನು ಇದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಘಟನೆಗಳು ಆ ಟೈಮಲ್ಲಿ ಫುಲ್ ನಡೆದೋಗಿದೆ ಅದು ಘಟನೆ, ನಡೆದೋಗಿದೆ ಘಟನೆ. ಆ ಘಟನೆನ ಅದು ಎಲ್ಲೂ ಸ್ಪ್ರೆಡ್ ಆಗಿಲ್ಲ, ಅದು ಅಜ್ಜಿ ನನಗೆ ಸ್ಪ್ರೆಡ್ ಮಾಡಿದ್ರು. ದಲಿತರು ಮತ್ತು SC ST ಅವರು ಗೌಡ್ರುಗಳು ಹೆಂಗೆ ನಡೆಸ್ಕೋತಾರೆ. ಇವತ್ತೇನೋ ಬಿಡಿ, ಕಾನೂನು ಇದೆ, ಕೋರ್ಟ್ ಇದೆ, ಎಲ್ಲ ಇದೆ, ಅಲ್ಟ್ರಾಸಿಟಿ ಕೇಸ್ ಇದೆ, ಎಲ್ಲ ಇದೆ. ಅವತ್ತಿನ ಇದ್ರ ಕಾಲಘಟ್ಟದಲ್ಲಿ ಇಲ್ಲ ಅದೆಲ್ಲ. ಆ ಟೈಮಲ್ಲಿ ನಡೆದಿರೋಂಥ ಘಟನೆ, ಎರಡು ಜನ, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅಮಾಯಕವಾಗಿ ಇದಾಗ್ಬಿಡುತ್ತೆ ಕತೆ. ನಿಮಗೆ ಎಲ್ಲ ಥಿಯೇಟ್ರಲ್ಲಿ ನೀವು ಮುಂದೆ ನೀವು ನೋಡ್ತೀರಾ. ಅದೇನಪ್ಪ ಅಂದ್ರೆ ಅವ್ರ ಕತೆ ಹೇಳಿದಾಗ ಬಾಂಬೆಗೆ ಅಮಾಯಕ ಹುಡುಗಿ, ಅವನ ಅಮಾಯಕ, ಎರಡು ಜೀವನದಲ್ಲಿ ಎರಡು ಹುಡುಗ ಹುಡುಗಿದ ಲೈಫ್ ಹಾಳಾಗೋಗ್ಬಿಡ್ತು. ಆ ಕತೆನ ಅವರು ಅಲ್ಲಿ ನನಗೆ ಅಜ್ಜಿ ಹೇಳಿದಾಗ ಮನಸ್ಸು ತುಂಬ ನೋವಾಗ್ಬಿಡ್ತು. ಇದು ಮೂಲ ಅರಸೀಕೆರೆ ಶ್ರವಣಬೆಳಗೊಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ.
ಗೌಡ್ರು ಮತ್ತು ಹಿಂದುಳಿದ ವರ್ಗಗಳ ಮಧ್ಯದಲ್ಲಿ ನಡೆದಿರೋಂಥ ಘಟನೆ ಇದು. ಅವರು ಈ ಕತೆ ಮೂಲ ನಡೆದಿದೆಯಲ್ಲ, ಅವರು ಇಬ್ಬರು ಇಲ್ಲ, ಹೀರೋ ಮತ್ತು ಹೀರೋಯಿನ್ ಆಗಿ ನಾನು ಮಾಡಿಸಿನ ಕಥೆಲಿ ಅವರಿಲ್ಲ. ಆದ್ರೆ ಆ ಅಜ್ಜಿ ಇದ್ದಾರೆ. ಆ ಅಜ್ಜಿಗೆ ನಾನು ಹೇಳಿದೆ ನಿಮ್ಗೆ ಪ್ರೆಸ್ ಮೀಟಿಗೆ ಇದಕ್ಕೆಲ್ಲ ಬನ್ನಿ ಅಂತ. ಆದ್ರೆ ನಾನು ಬಿಡ್ತಾರೇನಪ್ಪ, ಇವತ್ತಿನ ಕಾಲಘಟ್ಟದಲ್ಲಿ ಅವರು ದೊಡ್ಡ ಎಮ್ಮರ್ ಆಗಿದ್ದಾರೆ, ನಾನು ಬಿಡ್ತಾರ? ಯಾವುದೇ ಕಾರಣಕ್ಕೂ ಬಿಡಲ್ಲ ನನ್ನ. ಬಾಂಬೆಲಿ ಹೆಂಗೋ ನಾನು ವೇಷ ಹಿಡ್ದಲ್ಲಿ ಇಟ್ಕೊಂಡು ಎಲ್ಲ ಇದು ಮಾಡಿದೆ. ನಾನು ಆ ಟೈಮಲ್ಲಿ ಘಟನೆ ನಡೆದಿರೋ ಟೈಮಲ್ಲಿ ನನಗೆ ಫುಲ್ಲು ತುಂಬ ಟಾರ್ಚರ್ ಕೊಟ್ಟಿದ್ರು ಆ ಟೈಮಲ್ಲಿ. ಈಗ ಟಾರ್ಚರ್ ತಗೋಬೇಕೇನಪ್ಪ ಮಗ ಅಂತಂದ್ಬಿಟ್ಟು ಹೇಳಿದ್ರು. ನಾನು ಕನ್ನಡ ಮಾತಾಡ್ತಿದ್ದಾಗಲೇ ಅಲ್ಲಿ ಫುಲ್ ತುಂಬ ಖುಷಿ ಆಗ್ಬಿಟ್ರು ಅಜ್ಜಿ. ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಘಟನೆ ಎಲ್ಲ ಕೇಳಿದಾಗ ನನ್ನ ಮನಸ್ಸಿಗೂ ತುಂಬ ನೋವಾಗ್ಬಿಡ್ತು. ನೋವಾದಾಗ ಈ ಕತೆ ನಾನು ಹೆಂಗಾರ ಮಾಡಲೇಬೇಕಿದು ಅಂತ ಒಂದು ಚಾಲೆಂಜಿಂಗ್ ತಗೊಂಡೆ. ಪ್ರೊಡ್ಯೂಸರ್ಸ್ ಹತ್ರ ಎಲ್ಲ ಹೋದೆ, ಅಲ್ದ್ಬಿಟ್ಟೆ ಗಾಂಧಿನಗರ ಎಲ್ಲ ಫುಲ್ ಅಲ್ದಾಗ ಅವ್ರು ನಾನು ಮಾಡ್ತೀನಿ, ಕೆಲವರು ದೊಡ್ಡ ದೊಡ್ಡವರು ಮಾಡ್ತೀನಿ ಅಂದರು, ಟೈಮ್ ವೇಸ್ಟ್ ಮಾಡಿದ್ರು. ಕೆಲವರು ಅಡ್ವಾನ್ಸ್ ಕೊಟ್ಟರು, ತಿರ್ಗಿ ವಾಪಸ್ ಕೊಟ್ಬಿಟ್ರು. ಅದು ಖರ್ಚು ಮಾಡ್ಕೊಂಡಿದ್ದೆ ಸ್ಕ್ರಿಪ್ಟ್ಗೆ ಖರ್ಚಾಗಿ ಹೋಗ್ಬಿಡ್ತು. ಒಂದು ಅಡ್ವಾನ್ಸ್ ಕೊಟ್ಟರು ಒಂದು 3 ಲಕ್ಷ ಸ್ಕ್ರಿಪ್ಟು ಮತ್ತು ಡೈಲಾಗ್ ಎಲ್ಲ ಆಗಿ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಪೂಜೆ ಮಾಡಿದೆ, ಅದ್ರ ತಿರ್ಗಾ ಮತ್ತೆ ನನಗೆ ಬೇಡ, ಇದು ಕತೆ ಒರಿಜಿನಾಲಿಟಿ ಕತೆ ಇದೆ, ನಾನು ಮಾಡಲ್ಲ, ನಾನು ಪ್ರೊಡ್ಯೂಸ್ ಮಾಡಲ್ಲಪ್ಪ, ನೀನು ವಾಪಸ್ ದುಡ್ಡು ಕೊಟ್ಬಿಡು ಅಂದರು. ಎಲ್ಲ ಖರ್ಚು ಮಾಡಿದ್ದೀನಿ, ನನ್ನ ಹತ್ರ ಇಲ್ಲ ಅಮೌಂಟ್ ಇಲ್ಲ. ನನಗೆ ತುಂಬ ಇದಾಯಿತು, ಟಾರ್ಚರ್ ಆಗೋಯ್ತು. ಟಾರ್ಚರ್ ಆದಮೇಲೆ ಸರಿ ಇದು ಕತೆ ನಾನು ಹೆಂಗಾರ ಮಾಡಿ ಮಾಡಲೇಬೇಕು ಅಂತ ಕೆಲವರು ನಮ್ಮ ಸ್ನೇಹಿತರಂತ ಹೆಲ್ಪ್ ತಗೊಂಡು ರೆಡಿ ಮಾಡ್ಕೊಂಡು, ಅವರು ಅರ್ಧಕ್ಕೆ ಈ ಕತೆ ತುಂಬ ಟಾರ್ಚರ್ ಕೊಡ್ತದೆ ನಮಗೆ, ಬೇರೆ ಒರಿಜಿನಲ್ ಕತೆ ಮಾಡ್ತಾವೆ ಇವನು, ನಮ್ದು ಇದಾಗ್ಬಿಡುತ್ತೆ, ತೊಂದರೆ ಆಗ್ತದೆ, ಬೇಡ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು, ಕ್ಯಾನ್ಸಲ್ ಮಾಡ್ಕೊಂಡ್ರು. ಶೂಟಿಂಗ್ ಕಂಪ್ಲೀಟ್ ಆಯಿತು, ಕ್ಯಾನ್ಸಲ್ ಆಗೋಯ್ತು. ಈ ಕತೆ ನಾನು ತೆರಬೇಕು ಅಂದರೆ ನನ್ನ ಕಣ್ಣಲ್ಲಿ ನೀರು ತುಂಬ ಬಂದ್ಬಿಟ್ಟಿದೆ. ಆ ಟೈಮಲ್ಲಿ ನಂದಕುಮಾರ್ ಸರ್ ಪರಿಚಯ ಆದರು. ಪರಿಚಯ ಆದರು ಒಂದೇ ಮಾತು ಹೇಳಿದ್ರು, ಈ ಕತೆ ನೋಡಪ್ಪ, ನೀನು ಏನು ಶೂಟ್ ಮಾಡಿದೆ, ಶೂಟ್ ಮಾಡಿ ಕಂಪ್ಲೀಟ್ ಮಾಡಿದೆ, ಅದು ನನಗೆ ಫುಲ್ ಎಡಿಟಿಂಗ್ ಇದರಲ್ಲಿ ಡಬ್ಬಿಂಗ್ ಆಗೋಗಿತ್ತು. ಆ ಟೈಮಲ್ಲಿ ನೋಡಿದ್ರು, ಸಿನಿಮಾ ನೋಡ್ಬಿಟ್ಟು ನಾನು ಓಕೆ ಮಾಡ್ತೀನಿ, ಓಕೆ ಆದರೆ ಇಲ್ಲಾಂದ್ರೆ ಅಲ್ಲ ಅಂದರು. ಅವ್ರು ಬರೋ ಗಂಟು ನನಗೆ ಸಖತ್ ಟೆನ್ಷನ್ ಆಗೋಯ್ತು. ಟೆನ್ಷನ್ ಆಗೋಯ್ತು, ಏನಂತಾರೆ ಏನೋ ಅಂದ್ಬಿಟ್ಟೆ. ನಮ್ಮ ಆಫೀಸಲ್ಲಿ ರಾಯರು ರಾಘವೇಂದ್ರ ಸ್ವಾಮಿಗಳು ಫೋಟೋ ಇತ್ತು. ಅಯ್ಯೋ ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂದ್ಕೊಂಡೆ 2-3 ದಿವಸ ವೆಯ್ಟ್ ಮಾಡಿದೆ. ನಂಗೆ ನಿದ್ದೆ ಬರ್ತಾರೆ, ತೆರೆ ಮೇಲೆ ತರಬೇಕು, ಏನೋ ಮಾಡಿ ಕಂಪ್ಲೀಟ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ರಿಲೀಸ್ ತರಬೇಕು ಅಂದ್ಬಿಟ್ಟು ಹಗಲು ರಾತ್ರಿ ಎಲ್ಲ 3 ದಿವಸ ನನಗೆ ಒಂದು ವಾರ ಕಳೆದಂಗೆ ಆಗೋಯ್ತು. ಆ ಟೈಮಲ್ಲಿ ಬಂದರು ನಂದಕುಮಾರ್ ಸರ್ ಬಂದರು. ಇವ್ರಿಗೂ ತುಂಬ ಅನುಭವ ಇದೆ, ಸುಮಾರು ಸಿನಿಮಾಗಳು ಎಲ್ಲ ಮಾಡಿದ್ದಾರೆ. ಒಂದು ಕನಕ ಪುಷ್ಪ, ಒಂದು 2-3 ಸಿನಿಮಾಗಳು ಮಾಡಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದೊಡ್ಡ ದೊಡ್ಡ ಜೊತೆ ಎಲ್ಲ ಲಿಂಕ್ ಇದೆ. ಎಲ್ಲ ನೋಡಿದ್ರು ಸಿನಿಮಾ ಬಂದು ನಮ್ಮ ಆಫೀಸಿಗೆ ಬಂದು ಸಿನಿಮಾ ನೋಡಿದ್ರು. ನೋಡಿದ ತಕ್ಷಣ ಮಖ ಡಲ್ ಮಾಡಿಕೊಂಡು ಫುಲ್ಲು ಬೇಜಾರಾಯ್ತು ಅವ್ರಿಗೆ. ಯಾಕ್ರಿ ಏನು ನನ್ನ ಕತೆ ನಾನು ಶೂಟ್ ಮಾಡಿರೋದು ಇವ್ರಿಗೆ ಇಷ್ಟ ಆಯ್ತದ ಇಲ್ವಾ ಅಂತ ಅಂದ್ಬಿಟ್ಟು ನಾನು ತುಂಬ ಟೆನ್ಷನ್ಲಿದ್ದೆ. ಇಂಟರ್ವಲ್ ಗಂಟ ನೋಡ್ರಿ ಏನು ಹೇಳಲ್ಲ ಸುಮ್ಮನಿರ್ರಿ ಅಂದರು. ಕ್ಲೈಮ್ಯಾಕ್ಸ್ ಆಯಿತು. ಕ್ಲೈಮ್ಯಾಕ್ಸ್ ಆದ ತಕ್ಷಣ ಬಂದು ತಪ್ಕೊಂಡ್ರು. ಒಳ್ಳೆ ಚಾಲೆಂಜಿಂಗ್ ಆಗೈತೆ ರೀ ಈ ಕತೆ, ನಾನು ಮಾಡೇ ಮಾಡ್ತೀನಿ ರೀ, ಕಂಟಿನ್ಯೂ ಮಾಡ್ತೀನಿ.
ರಿಲೀಸ್ ಮಾಡೋಣ್ರಿ, ಇಂಥ ನಿಮ್ಮಂಥ ಡೈರೆಕ್ಟರ್ ಬೇಕು ಅಂತ ನನಗೆ ಫುಲ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ನಾಯಕಿ ಕುಂಕುಮ್ ಕುಂಕುಮ್ ಹರಿಹರನ್ ಅಂತ ಇವರು ಈ ಕತೆ ಹೀರೋಯಿನ್ ಕ್ಯಾರೆಕ್ಟರ್ ಮೇನ್ ಹೀರೋಯಿನ್ ಮೇಲೆ ಕತೆ ಹೋಗಿರೋದು, ನಾಯಕಿ ಪಾತ್ರ.
ನಾನಿರೋದು. ಬಟ್ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಕುಮಾರಣ್ಣ. ನಮ್ಮ ಮನೆಗೆ ಬಂದು ಹೇಳಿದ್ರು ಪಾತ್ರ ಒಂದು ಈ ಥರ ಪಾತ್ರ ಇದೆ ಅಂತ. ಕುಮಾರಣ್ಣನಿಗೆ ಹೇಳಿದೆ, ದಯವಿಟ್ಟು ಬಿಟ್ಬಿಡು, ಯಾಕಂದರೆ ನನ್ನ ಹೆಂಡ್ತಿ ನನಗೆ ಚೆನ್ನಾಗಿ ಹೊಡಿತಾಳಪ್ಪ, ಹೆಂಗೆ ಬಾರಿಸ್ತಾರಂದರೆ ಅದು ಇಬ್ಬರು ಹೆಂಡ್ತಿ, ಒಂದು ದುಬೈ ಒಂದು ಇಂಡಿಯಾ. ಅಣ್ಣ ಹೇಳಿದ್ರಲ್ಲ, ಅದು ಕಂಪ್ಲೀಟ್ ಕೌಂಟ್ರ್ ಕೊಟ್ಬಿಡೋಣ, ಯಾಕಂದರೆ ನಾಳೆ ಇದಾಗಬಾರ್ದು. ಇಬ್ಬರು ಸೌದಿ ಇದೆ, ದುಬೈಲೇ. ಆಮೇಲೆ ನಾನು ಹೇಳ್ದೆ, ಇಬ್ಬರು ಸೇರ್ಕೊಂಡು ಹೊಡಿತಾರೆ ಕಣಣ್ಣ, ಬೇಡ, ನಿನ್ನ ಕಾಲು ಮುಗಿತೆ ನಂದೆ. ಇಲ್ಲ, ಅದೇ ಹೇಳ್ಕೊಂಡು ಬರ್ತಾ ಇದ್ದೀನಿ ಸರ್, ಬಿಟ್ಬಿಡಪ್ಪ ಅಂದ್ರೆ. ಅದೇ ಪಾತ್ರದ ಬಗ್ಗೆನೇ ನಡೀತಾ ಇರೋದು. ಒಂದು ಹುಡುಗ ಗೌಡನ ಪಾತ್ರ, ಭಾಳ ಕೆಟ್ಟವನು. ಸಿನಿಮಾದಲ್ಲಿ ನೋಡಿದವರೆಲ್ಲ ತುಂಬ ಹೋಗಿದ್ದಾರೆ, ಒಳ್ಳೆ ಮಗ ಹಿಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಇಡೀ ಊರಿಗೆ ಓಡಾಡ್ಸಿದ್ದಾನೆ, ಎಲ್ಲ ಮನೆಗೆ ಹೋಗಿ ದೀಪ ಹಚ್ತಾನೆ ಇವನು, ದೀಪ ಆರಿಸ್ತಾನೆ, ಏನೇನೋ ಕೊಟ್ಟಿದ್ದಾರೆ ಡೈಲಾಗು. ತುಂಬ ಚೆನ್ನಾಗಿದೆ ಪಾತ್ರ. ಆ ಪಾತ್ರಕ್ಕೆ ಎಲ್ಲ ನೋಡಿದ್ದಾರೆ, ನೋಡ್ಬಿಟ್ಟು ಹೇಳಿದ್ದಾರೆ ಮೊನ್ನೆ, ಚೆನ್ನಾಗಿ ಮಾಡಿದ್ಯಪ್ಪ ಅಂತ. ಕುಮಾರಣ್ಣ ತುಂಬ thanks. ಆಮೇಲೆ ಅವರ ಮೂವಿ ಗಾಯತ್ರಿಯಲ್ಲಿ ಕೂಡ ಮೇನ್ ವಿಲನ್ ಮಾಡಿದೆ. ಈಗ 18 ಕರೆ ಅಂತ ಮಾಡಿದ್ದಾರೆ, ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಪಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಈ ನನ್ನ ಫಿಲ್ಮ್ ಜರ್ನಿದಲ್ಲಿ ಈ ಥರ ಪಾತ್ರ ನಾನು ಎಲ್ಲೂ ಮಾಡಿಲ್ಲ. ಯಾಕಂದರೆ 12 ದಿವಸ ಪಾತ್ರ ಕೊಟ್ಟಿದ್ದಾರೆ. ಎಲ್ಲ ಸಿನಿಮಾದಲ್ಲಿ 3 ದಿವಸ 4 ದಿವಸ ಕೊಡೋರು. ಇದು ಸ್ವಲ್ಪ ಕುಮಾರಣ್ಣ ಚೆನ್ನಾಗಿ ಪಾತ್ರ ಕೊಟ್ಟಿದ್ದಾರೆ. ತುಂಬ thanks. ನಮ್ಮ ಟೀಮ್ನವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ನಟರಾಜಣ್ಣ ಕೂತಿದ್ದಾರೆ. ನಟರಾಜಣ್ಣ ಇಲ್ಲಿ ಸಂತ ವಿಲನ್ನು ಅವರು, ನಮ್ಮ ಪಟ್ಟಣ ರಾಜು, ಆಮೇಲೆ ಉಮೇಶ್ ಅವರು, ಪುಂಗ ಅವ್ರ ಜೊತೆಲೆಲ್ಲ ಮಾಡಿದ್ದೀನಿ. ದೊಡ್ಡ ದೊಡ್ಡ ಕಲಾವಿದರ ಜೊತೆ ಮಾಡಿದ್ದೀನಿ. ತುಂಬ thanks.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆಲ್ಲರಿಗೂ, ಹಾಸನಲ್ಲಿ ಕೂತ ಗಣ್ಯರಿಗೆಲ್ಲ ನಮಸ್ಕಾರ.
ಥೋ, ಇವನು ಯಾಕೆ ಇಷ್ಟು ಅಡ್ಡಡ್ಡ ಬರ್ತಾನೆ ಗುರುವೇ.
ನನಗೆ ಕುಮಾರಣ್ಣ ಕರೆದು ಈ ಚಿತ್ರದಲ್ಲಿ ಒಂದು ಪಾತ್ರ ಇದೆ, ನೆಗೆಟಿವ್ ಮಾಡಬೇಕು ಅಂತ ಕೇಳ್ಕೊಂಡು ಖಂಡಿತ ಬರ್ತೀನಿ. ಈಗಾಗಲೇ ಅವ್ರ ಪಿಕ್ಚರ್ ಮೂರನೇ ಪಿಕ್ಚರ್ ಮಾಡ್ತಾ ಇರೋದು. ಹಳ್ಳಿ ಸೊಗಡು ತೆಗಿತಕ್ಕಂಥ ಒಂದು ಸಿನಿಮಾದ ಕತೆ ಇದು. ಇದರಲ್ಲಿ ಕತೆ ಬಗ್ಗೆ ಎಲ್ಲ ಕುಮಾರಣ್ಣ ಹೇಳಿದ್ದಾರೆ, ನಾವೇನು ಹೇಳಬೇಕಾಗಿಲ್ಲ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಒಂದು ಮೂರ್ನಾಲ್ಕು ಜನ ಕ್ಯಾರೆಕ್ಟರ್ ಕೆಲಸ ಕೊಟ್ಟು ಮಾಡಿದ್ದೀವಿ. ನನಗೆ ತುಂಬ ಸಂತೋಷ ಆಯಿತು. ಈ ಟೀಮಲ್ಲಿ ಎಲ್ಲರೂ ಅಣ್ಣ ತಮ್ಮ ಅವಿಭಾಜ್ಯ ಕುಟುಂಬ ಥರ ಎಲ್ಲ ಸೇರಿ ಒಗ್ಗಟ್ಟಲ್ಲಿ ಸೇರಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ನಿಮ್ಗಳ ಆಶೀರ್ವಾದ ಇರಬೇಕು. ಕಲಾವಿದರ ಬೆಳೆಸಿ, ಕನ್ನಡ ಉಳಿಸಿ, ನಮ್ಮನ್ನು ಅರಸಿ ಅಂತ ಕೇಳ್ಕೊಂಡ್ರಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ವಂದನೆಗಳು.
ಹಾಸನ ಜಿಲ್ಲೆಯ ಶುಂಠಿ ವ್ಯಾಪಾರಸ್ಥ ನಾವು.
ತಗೊಳ್ಳು, ಅವರೇ ಮೇನು.
ಹಿಂಗೆ ಸಿನಿಮಾದಲ್ಲಿ ಒಂದು ಆಕ್ಟ್ ಮಾಡ್ಬೇಕಂತ ಒಂದು ಮನಸ್ಸಲ್ಲಿತ್ತು. ಎಲ್ಲರೂ ನನಗೆ ಸಿಗ್ತಿತ್ತಿಲ್ಲ ಚಾನ್ಸು. ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ನಮ್ಮ ಫ್ರೆಂಡ್ ಎಲ್ಲ ನೋಡ್ತಿದ್ರು, ಇವ್ರ ಬಗ್ಗೆ, ಕುಮಾರ್ ಸರ್ ಬಗ್ಗೆ ನೋಡ್ತಿದ್ರು. ಏ, ಒಬ್ಬ ಡೈರೆಕ್ಟರ್ ಇದ್ದಾರೆ, ಮಾಡ್ತೀನಿ ಅಂತ ಕೇಳಿದ್ರು. ನಂಬರ್ ಇದ್ರು ಕೂಡ ನಾನು ಮಾತಾಡ್ತೀನಿ ಅಂತ ಅಂತಂದೆ. ಆಗ ಅವ್ರ ಹತ್ರ, ಕುಮಾರ್ ಸರ್ ಹತ್ರ ಒಂದ್ಸರಿ ಕಾಲ್ ಮಾಡಿದೆ. ಕಾಲ್ ಒಂದು ವರ್ಷದ ಹಿಂದೆ. ಸರಿ ಬಿಡಪ್ಪ, ಯಾವ್ದಾದ್ರು ಚಾನ್ಸ್ ಸಿಕ್ಕರೆ ಹೇಳ್ತೀನಪ್ಪ ಅಂತ ಹೇಳಿದರು. ನಮಗೆ ಕಾಲ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಆಯಿತು. ಫ್ರೆಂಡ್ಶಿಪ್ ಆದ್ಮೇಲೆ ಒಂದು ದಿವಸ ಕಾಲ್ ಮಾಡಿದ್ರು, ಒಂದು ಆಡಿಷನ್ ಇದೆ ಬಾರಪ್ಪ ನೋಡೋಣ ಅಂತ ಅಂತವ. ಕುಮಾರ್ ಸರ್ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವಾಗ ಒಂದು ಪಾತ್ರ ಇದೆ, ಮಾಡ್ತೀನಿ ಅಂತ ಕೇಳಿದ್ರು. ಅವ್ರು ಸರ್, ನೀವು ಯಾವ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಹಾಗಾಗಿ ಸರಿ, ಸ್ಟೋರಿಯನ್ನು ಹೇಳಿಲ್ಲ ಅವ್ರು ನನಗೆ. ಬಂದೆ, ಅವ್ರು ಕೇಳಿದ ಕೊಟ್ಟ ಪಾತ್ರ ನಾನು ಮಾಡಿದೆ. ಹಾಗಾಗಿ ನನ್ನ ಜವಾಬ್ದಾರಿಗೆ ನಾನು ಪಾತ್ರ ವಹಿಸಿದ್ದೀನಿ. ಆಲ್ರೆಡಿ ಕುಮಾರ್ ಸರ್ ಮಾತಾಡಿದ್ದಾರೆ, ನಮ್ಮ ಕುಮಾರ್ ಸರ್ ಮಾತಾಡಿದ್ದಾರೆ, ಪ್ರೊಡ್ಯೂಸರ್ ಆದ ಎಲ್ಲ ಅವ್ರು ಮಾತಾಡಿದ್ದಾರೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋಷ್ಟು ನನ್ನ ಹತ್ರ ಏನಿಲ್ಲ.
ಇದೆ. ನಾನು ಎಲ್ಲ ನ್ಯೂಸ್ ಪೇಪರಲ್ಲೂ ಮುಂಬೈ ಮೂಲದ ಹುಡುಗಿ ಅಂತ ನೋಡ್ತಾ ಇದ್ದೀನಿ. ಬಟ್ ನಾನು ಕನ್ನಡದವಳು, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋಳು. ಸೊ ನಾನು ಕನ್ನಡದವಳು. ಅಂಡ್ ಸರ್, ಕುಂಕುಮ್ ಹರಿಹರನ್ ಅಲ್ಲ, ಕುಂಕುಮ್ ಹರಿಹರ್, ದಾವಣಗೆರೆ ಆ ಕಡೆ ಎಲ್ಲ ಬರುತ್ತಲ್ಲ, ಕಲಬುರ್ಗಿ ಆ ಕಡೆ ಎಲ್ಲ. ಸೊ ಆ ಹರಿಹರ. ಸೊ ಸಿನಿಮಾ ಬಗ್ಗೆ ಅಂತ ಬಂದಾಗ ನಮ್ಮ ಡೈರೆಕ್ಟರು ಪಾಪ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಹಾಗೆ ನಾನು ಮಾಡಿದ್ದೀನಿ, ನಮ್ಮ ಪೂರ್ತಿ ಟೀಮ್ ಕಷ್ಟಪಟ್ಟು ಮಾಡಿದ್ದೀವಿ. ಸೊ ಸಿನಿಮಾ ಬಗ್ಗೆ ಏನು ಹೇಳೋಕ್ಕಿಲ್ಲ, ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಇದು ರಿಯಲ್ ಲೈಫಲ್ಲಿ ನಡೆದಿರೋ ಅಂತ ಇನ್ಸಿಡೆಂಟ್ ಅಂತ ಹೇಳ್ತಿದ್ದಾರೆ ಅಷ್ಟೇ. I don't have any other words. So story ಕೇಳ್ಬಿಟ್ಟು ಒಪ್ಕೊಂಡೆ. ಆ್ಯಕ್ಚುಲಿ ನಾನು ಸ್ಟೋರಿ, ರಿಯಲ್ ಸ್ಟೋರಿ ಅಂತ ಬಂದಿದ ತಕ್ಷಣ ನನಗೆ ಇಲ್ಲ ಮಾಡಲೇಬೇಕು ಅನ್ನೋ ಇದಿತ್ತು. ಸಿನಿಮಾ ಮಾಡಿದ್ವಿ, ಹೇಗೋ ಮುಗೀತು, ಈಗ ರಿಲೀಸಿಗೆ ಬಂದಿದೆ. ಸಿನಿಮಾ ನಾನು ನೋಡಿಲ್ಲ, ಡಬ್ಬಿಂಗ್ ನಾನು ಮಾಡಿಲ್ಲ. Maybe director point of view ಇಂದ ಅದು ಬೇರೆ ಥರ ಬೇಕಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸಿನಿಮಾ ನೋಡಿಲ್ಲ, ಸೊ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಹೇಳೋಕ್ಕಾಗಲ್ಲ. ಜನರು ನೋಡ್ತಾರೆ, ಅವ್ರು ಬೆಳೆಸ್ತಾರೆ ಅಷ್ಟೇ ಸರ್. ಹಾಂ ಸರ್, ಬ್ಯಾಕ್ ಬೆಂಚರ್ಸ್ ಅಂತ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಇನ್ನ ನಡೀತಾ ಇದೆ ಸರ್.